ಚಳಕಾಪುರ ಗ್ರಾಮದಲ್ಲಿ ನಡೆದ ದಲಿತರ ಮೇಲಿನ ಹಲ್ಲೆಯನ್ನು ಖಂಡಿಸಿ Bidar ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರಿಗೆ ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು.
ಜಪ್ತಿ ಮಾಡಿದಾರೆ SP ಸಾಹೇಬರು ಕೂಡಲೇ ಅಲ್ಲಿ ಬಂದಿದ್ರು, ಆ ಜಪ್ತಿ ಕೂಡ ಜಪ್ತಿ ಮಾಡಿದಾರೆ. ಮತ್ತೆ ನಮ್ಮ ಸಮಾಜದಾಗ ನಮ್ಮ ಓಣಿದಾಗೆ ಬಂದು ಸುಮಾರು ಒಂದು 100-150 ಜನ ಅವ್ರು ಹುಡುದಿದ ವಿಡಿಯೋ ಕೂಡ ನಾವು ನಿಮಗೆ ಹಾಕಿದ್ದೀವಿ. ಮತ್ತೆ ಜಾತ್ರೆಯಲ್ಲಿ ನಮ್ಮ ಹುಡುಗರಿಗೆ
ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ತಮ್ಮ ಅಳಲನ್ನು ತೋಡಿಕೊಂಡ ಚಳಕಾಪುರ ಗ್ರಾಮಸ್ಥರು, ಸ್ವರ್ಣೀಯರು ನಮ್ಮನ್ನು ಮನೆ ಹೊಕ್ಕು ಹೊಡೆದರೆ ಅದರ ಬಗ್ಗೆ ದೂರು ನೀಡಲು ಪೊಲೀಸ್ ಠಾಣೆಗೆ ಹೋದಾಗ 24 ಗಂಟೆ ಆದ ನಂತರ ಎಫ್ಐಆರ್ ದಾಖಲು ಮಾಡಿದ್ದರು. ಸ್ವರ್ಣೀಯರು ವಿನಾಕಾರಣ ನಮ್ಮ ಮೇಲೆ ದೂರು ನೀಡಲು ಹೋದಾಗ ಕೇವಲ ಅರ್ಧ ಗಂಟೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ ಎಂದು ಹೇಳಿದರು.
ಒಂದು 24 ತಾಸು ತಗೊಂಡಿದ್ದಾರೆ. ಅದು ನಾವು ಹೋದ ತಕ್ಷಣ ಕೇವಲ ಒಂದು ಅರ್ಧ ಗಂಟೆದ FIR ಮಾಡಿದಾರೆ ನಮ್ಮಲ್ಲಿ 104 ಮಂದಿ ಮ್ಯಾಗ. ಮತ್ತೆ ನಾವು ಯಾರು ಮನೆಗೆ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಆದ್ರೆ ಇವ್ರು ನಮ್ಮ ಮನೆಗೆ ಬಂದ್ರ ನಮ್ಮ ಹೆಣ್ಮಕ್ಳಿಗೆ ಮುಟ್ಟ್ಯಾರ, ರೇಪ್ ಮಾಡ್ಯಾರ, ಅದು ಮಾಡ್ಯಾರ ಅಂತೇಳಿ ನಮಗೆಲ್ಲ ಒಳ್ಳೆ ಒಳ್ಳೆ ಸೆಕ್ಷನ್ ಹಾಕಿ ನಮಗ್ ಮುಗಿಸ್ಬೇಕಂತಕ್ಕಂತ ಅವ್ರು ಏನಪ್ಪಾ ಅಂದ್ರೆ ಷಡ್ಯಂತ್ರ ಮಾಡ್ಯಾರ. ಇದ್ರಲ್ಲಿ ಮುಖ್ಯವಾಗಿ ಇದು ಕೇಸ್ ಹಾಲಕ್ ನಮ್ಮೇ ಕೇಸ್ ಹಾಲಕ್ ಕಾರಣ ಬಾಲ್ಕಿ DSP ಅವರು ಪಡಶೆಟ್ಟಿ ಎಂಬರು ಮತ್ತು ಬಿರಾದರ್ ಸರ್ ಅಂತ CPI ಇದಾರೆ. ನಮ್ ಜೊತೆ ಉಳ್ಕೊಂಡು ನಮ್ಗೆ ಎಲ್ಲ ಸೈಲೆಂಟ್ ಕೊಡ್ಲತ್ತಾರ. ಹಂಗ ಅದು ಮಾಡಕ್ಕಾಗಲ್ಲ, ಹಿಂಗ್ ಮಾಡಕ್ಕಾಗಲ್ಲ, ನೀವ್ ಹೇಳ್ದಂಗ ನಾವು ಕೇಳಕ್ಕಾಗಲ್ಲ, ನಾವ್ ಹೇಳ್ದಂಗ ನೀವು ಕೇಳ್ಬೇಕಂತ ನಮಗ್ ಧಮಕಿ ಹಾಕ್ತಾರ. ಆಮೇಲೆ FIR ಏನಪ್ಪಾ ಅಂದ್ರೆ ನಾವು ಕೊಟ್ಟಿನ ಪ್ರಕಾರ ಅವ್ರು ಮಾಡ್ಬೇಕು. ಈಗ ನಮ್ಮಲ್ಲಿ 5-6 ಜನರಿಗೆ ಗಾಯ ಆಗ್ಯದ ಮೇಡಮ್, 5-6 ಜನರಿಗೆ ಗಾಯ ಆದ್ರೆ ಇಲ್ಲಾಂದ್ರೆ ಒಬ್ರಿಗೆ ಕಿವಿ ಕಟ್ಟಾಗ್ಯದ, ಒಬ್ರಿಗೆ ಕೈ ಹೊಡೆದೋಗ್ಯದ, ಮತ್ತೊಬ್ರಿಗೆ ಕಾಲು ಹೊಡೆದೋಗ್ಯದ, ಅವರೆಲ್ಲ ಹುಡ್ದಿನ ಪೆಟ್ಟುಗಳೆಲ್ಲ. ಆದ್ರೆ ನಾವು ಅದನ್ನೆಲ್ಲ ನೋವು ಹೇಳ್ಕೊಳಕ್ ಹೋದ್ರೆ ನಿಮ್ ನೋವೆಲ್ಲ ನಾವು ಕೇಳಲ್ಲ, ನಾವ್ ಏನ್ ಕೊಡ್ತೇವೆ ನೀವೇ ಬರ್ಕೋಬೇಕಂತ ನಾವು ಲೆಟರ್ ಬರ್ತೀನಿ 3 ಸರ್ತಿ ರಿಟರ್ನ್ ಬರ್ಸಿದಾರೆ ಅಲ್ಲೇ ಠಾಣದಾಗ ಕೊಡ್ಸೋರು. ಇಲ್ಲ ಸರ್ ನಾವು ಕೊಟ್ಟಿ ನೀವು ತಗೋರಿ ಅಂತ ಹೇಳಿದೆವು, ನೀವು ಬೇಕಾದ್ರೆ ಅಲ್ಲಿ CC camera check ಮಾಡ್ಬೋದು ಮೇಡಮ್. ಮತ್ತೆ ಎಷ್ಟು ನಮ್ಮ ಹಲ್ಲೆ ಆಗಿದಾರೆ, ಅವ್ರು ಎಷ್ಟು ಮಂದಿ ಗುಂಪು ಕಟ್ಕೊಂಡು.
ಮನವಿಯನ್ನು ಸ್ವೀಕರಿಸಿ ಉತ್ತರಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಗ್ರಾಮಸ್ಥರು ಮನವಿಯನ್ನು ನೀಡಿ ತಮ್ಮ ತೊಂದರೆಯನ್ನು ತಿಳಿಸಿದ್ದಾರೆ. ತಪ್ಪಿತಸ್ಥರ ಯಾರೇ ಆಗಿದ್ದರೂ ಕೂಡಲೇ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಈಗ ಒಂದು ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ ನಿನ್ನೆ, FIR ಕೂಡ ಮಾಡಲಾಗಿದೆ ಪೊಲೀಸ್ ವತಿಯಿಂದ. ಸೊ ಈಗ SP ಅವರು ಒಬ್ಬ PSIಗೆ ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ಮತ್ತು ಮುಂದೆ ಕೂಡ ಯಾವುದು ಎನ್ಕ್ವೈರಿ ಮಾಡಬೇಕಾಗುತ್ತೆ, ಎನ್ಕ್ವೈರಿ ಟ್ರಾನ್ಸ್ಪೆರೆಂಟ್ ಆಗಿ ಆಗುತ್ತೆ, ಅದರಲ್ಲಿ ಏನು ಎರಡನೇ ಮಾತು ಇಲ್ಲ. ಎನ್ಕ್ವೈರಿ ನಂತರ ಏನೇನು ಫೈಂಡಿಂಗ್ಸ್ ನಮ್ಮ ಮುಂದೆ ಬರುತ್ತೆ ಅದ್ರ ಪ್ರಕಾರ ಆ್ಯಕ್ಷನ್ ಕೂಡ ನಾವು ತಗೊಳ್ತೀವಿ.
ಮೇಡಮ್, ಒಂದು 20 ಡೇಸ್ ಬ್ಯಾಕು ಮರಕುಂಬಿಯಲ್ಲಿ 98 ಮೆಂಬರ್ಸ್ ಕರ್ನಾಟಕದಲ್ಲಿ ಅಟ್ರಾಸಿಟಿ ಕಾಯ್ದೆ ಅಡಿನೇ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಬಟ್ ಇದು ಕೂಡ 73 ಜನಕ್ಕಾಗಿದೆ. ಅಷ್ಟು ದೊಡ್ಡದು ಇಷ್ಟು ಆಗುತ್ತೆ.
ಇಲ್ಲ, ಇದು ಅದೇ ಒಂದು ಫಸ್ಟ್ ಎನ್ಕ್ವೈರಿ ರಿಪೋರ್ಟ್ ಬರಲಿ. ಎನ್ಕ್ವೈರಿ ರಿಪೋರ್ಟ್ ನೋಡಿದ ನಂತರ ನಮಗೆ ಎಲ್ಲ ಗೊತ್ತಾಗುತ್ತೆ.
ಈಗ
ಎನ್ಕ್ವೈರಿ ಮಾಡೋಕ್ಕೆ ಹಚ್ಚಿದ್ದಾರೆ, DYSP rank ಆಫೀಸರ್ಗೆ ಕೂಡ ಹಚ್ಚಿದ್ದಾರೆ. ಅದಾದ ನಂತರ ನಮಗೆ ರಿಪೋರ್ಟ್ ಬಂದ ನಂತರ ಆ್ಯಕ್ಷನ್ ಕೂಡ ಏನು ತಗೋಬೇಕಾಗಿದೆ ಅದು ತಗೊಳ್ತೀವಿ ನಾವು.
ನಮ್ಮ ಗ್ರಾಮಸ್ಥರು ಈಗಿರೋ ತನಿಖಾಧಿಕಾರಿಗಳು ಬೇಡ, ಬೇರೆ ತನಿಖಾಧಿಕಾರಿಗಳು ಬೇಕು ಅಂತ ಹೇಳ್ತಿದ್ದಾರೆ.
ಅದು ನಾವು ತೀರ್ಮಾನ ತಗೊಂಡು ನಾವು ಅದು ಮಾಡ್ತೀವಿ.